ಗ್ರಾಮದ ಎಲ್ಲ ಈ ಕಮಿಟಿ ಹಿರಿಯರಿಗೆ ನನ್ನ ಟ್ಯಾಕ್ಟರ್ ಮಾಲಕರ ವತಿಯಿಂದ ಭಾಳ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಹೋದ ಸಲ ಒಮ್ಮೆ ನಾವು ಗೋಳಾಗಿ ಹೋಗಿವಿ ಒಮ್ಮೆ. ನಾವು ಅದೇನೋ ಅಂತಾರ ಅದೊಂದು ಇತ್ತು ನಮಗೆ, ಹಂಗಾಯ್ತು ಬಂದು ಇಲ್ಲಿ ನಾವು ಜಾಗ ಪ ನೋಡ್ಕೊಂಡ್ ಮ್ಯಾಗ ಕಣ ಚಲೋ ಆಗೈತೆ ಅನ್ಕೊಂಡಿದ್ವಿ. ನಿಮ್ಮ ಹಂಚಿಕೆಯಿಂದ ಭಾಳ ಚಲೋ ಆಗೈತಿ. ಎಲ್ಲರಿಗೂ ಯಾರಿಗೂ ಅನ್ಯಾಯ ಇಲ್ಲ. ಒಂದು ಒಂದು ಆ ಗಾಡಿಗೆ ಒಂದು ಈ ಗಾಡಿಗೆ ಒಂದು ಮಾಡ್ಲಾರ್ದ ಆಡಿಸಿದ ಕಮಿಟಿ ಹಿರಿಯರು ಎಲ್ಲರಿಗೂ ನಿಮಗೆ ನನ್ನ ಕೊಣ್ಣೂರು ಕೋಪಟ ವತಿಯಿಂದ, ಅಭಿಮಾನಿಗಳ ವತಿಯಿಂದ ಎಲ್ಲರಿಗೂ ನಿಮ್ಗೆ ನಮಸ್ಕಾರ ಹೇಳ್ತಾನೆ. ಏನೇನು ಹೇಳುವಂತ ಇಲ್ಲ, ಎಲ್ಲ ಚಲೋ ಆಗೈತಿ.
ಏನ್ ತಪ್ಪಿದ್ರು ಹೇಳಣ್ಣ.
ತಪ್ಪಂದ್ರೆ ಏನೂ ಆಡ್ಸಿಲ್ಲ. ನೀವೊಂದು ಭಾವನೆ ನಿಮ್ಮ ಒಳಗಿನೂ ಬ್ಯಾರೆ ಇದ್ದು ಅಂದ್ರೆ ಹೇಳ್ತಿದ್ ನಾನು. ನಿಮ್ಮ ಭಾವನನ ಎಲ್ಲ ಎಲ್ಲ ನನ್ನ ಮಾತು ಆಡಿಸ್ಬಿಟ್ರಿ ನೀವು ಗಾಡಿ. ನಿಮ್ಗೆ ಹೇಳ್ಬೇಕಂದ್ರ ನಿಮ್ಗೆ ಈ ಗಾಡಿ ನಾವು ನಮ್ದು ನಮ್ಮ ಈ ಕಂಪ್ನಿ ನಮ್ಮ ಗಾಡಿ ಐತಿಪ್ಪ, ನಾ ಆ ಕಡೆ ಜಗಬೇಕು ಅನ್ನೋ ನಿಮ್ ತೆಗ್ ಭಾವನೆ ಇಲ್ಲ. ಅಂತ ಭಾವನ ನಿಮ್ ತೆಗ್ ಇಲ್ಲ. ಇಲ್ಲಿ ಚಿಮ್ಮಡ ಗ್ರಾಮ ನನಗೆಲ್ಲ ಭಾಳ ಪ್ರತಿಯೊಂದು ಗಾಡಿಗೆ ನಮ್ದ ನಂಗೇನು ಆಡಿಸಿಲ್ಲ ಇದು ನನಗೆ ಭಾಳ ಖುಷಿ ಆಗೈತಿ. ನಿಮ್ಮ ನಿಮ್ಮ ಮನೆಯೊಳಗೆ ನಿಮ್ಮ ಯಾವ ಗಾಡಿ ಇರುವಲ್ಲ ಕರೆ ಇಲ್ಲಿ ಏನು ಎಲ್ಲ ಗಾಡಿ ನನ್ನ ಅದನ್ನ ಆಡಿಸಿರ್ಲ ಇದು ನನಗೆ ಭಾಳ ಖುಷಿ ಆಗೈತಿ. ಇರ್ಲಿ, ಎಲ್ಲ ನನ್ನ ಟ್ಯಾಕ್ಟರ್ ಮಾಲಕರ ವತಿಯಿಂದ ನಿಮ್ಮ ಕಮಿಟಿ ಹಿರಿಯರಿಗೆ ಎಲ್ಲ ತುಂಬ ಧನ್ಯವಾದ ಹೇಳ್ತೀನಿ ನನ್ನ ಮಾತು.
ಬಾ ಬಾ.
<laughs>